ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇದು ಟ್ಯೂಸ್ಡೇ ಲಾಗ್ ಆಗಿರುತ್ತೆ. ಇವತ್ತು ತುಂಬಾ ರುಚಿಕರವಾಗಿರುವಂತಹ ಹಿತಕಿದ ಅವರೆಕಾಳು ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಹಾಗೆ ಸಂಜೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ಅನ್ನದ ಜೊತೆಗೆ ಈ ಸಾಂಬಾರನ್ನ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಹಾಗೆ ನಾವು ಒಣಗಿರುವಂತಹ ಮೆಣಸನ್ನು ಒಂದು ವರ್ಷ ತನಕನೂ ಸ್ಟೋರ್ ಮಾಡ್ಕೋತೀವಿ. ಅದನ್ನ ಯಾವ ರೀತಿಯಾಗಿ ಸ್ಟೋರ್ ಮಾಡ್ಕೋತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿನ್ನೆ ರಾತ್ರಿನೇ ನಾನು ಈ ರೀತಿಯಾಗಿ ಕಾಳುಗಳನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಅವರೆಕಾಳನ್ನು ಕೂಡ ಹಿದ್ಕಿ ಇಟ್ಕೊಂಡಿದ್ದೀನಿ. ರಾತ್ರಿನೇ ಹಿದ್ಕಿ ಇಟ್ಕೊಂಡ್ಬಿಟ್ರೆ ಬೆಳಿಗ್ಗೆ ಟೈಮ್ ಸಾಂಬಾರು ಮಾಡೋದಕ್ಕೆ ತುಂಬಾ ಬೇಗ ಆಗುತ್ತೆ.
ಅಡುಗೆ ಮಾಡೋದಕ್ಕೆ ಜಾಸ್ತಿ ಟೈಮ್ ಬೇಕು ಅಂತಲೂ ಅನಿಸೋದಿಲ್ಲ.
ಹಾಗೆ
ಈ ರೀತಿಯಾಗಿ ಕೆಲಸನ ನಾವು ಮೊದಲೇ ಮಾಡಿಟ್ಕೊಂಡ್ಬಿಟ್ರೆ. ಹಾಗಾಗಿ ರಾತ್ರಿನೇ ಈ ರೀತಿಯಾಗಿ ಹಿತ್ಕಿ ಇಟ್ಕೊಂಡಿದ್ದೀನಿ. 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡ್ಬಿಟ್ರೆ ಬೇಗ ಹಿತ್ಕ್ಬೋದು, ಚೆನ್ನಾಗಾಗತ್ತೆ. ಹಾಗೆ 2 ಟೊಮೆಟೊನ ತಗೊಂಡಿದ್ದೀನಿ, ಹಾಗೆ 2 ಈರುಳ್ಳಿನ ತಗೊಂಡಿದ್ದೀನಿ. ಎರಡನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ಇದು ಸಾಂಬಾರಿಗೋಸ್ಕರ. ಹಾಗೆ 1 ಈರುಳ್ಳಿ ಮತ್ತು 1 ಟೊಮೆಟೊನ ಮಸಾಲೆ ರುಬ್ಕೊಳ್ಳೋದಕ್ಕೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಮತ್ತು 3 ಗಡ್ಡೆ ಆಗುವಷ್ಟು ಚಿಕ್ಕ ಚಿಕ್ಕ ಗಡ್ಡೆ ಇದು, ಅದನ್ನ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನ ಈಗ ಹುರ್ಕೋತಾ ಇದ್ದೀನಿ. ಒಂದು ಬಾಣಲಿನಲ್ಲಿ 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ ಹಾಗೆ ಶುಂಠಿ ಬೆಳ್ಳುಳ್ಳಿನ ಹಾಕಿ ಹುರ್ಕೋತಾ ಇದ್ದೀನಿ. 1 ಚಕ್ಕೆ ಮತ್ತು 3 ಆಗುವಷ್ಟು ಲವಂಗನ ತಗೊಂಡಿದ್ದೀನಿ. ಚಕ್ಕೆ ಲವಂಗ ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಇಷ್ಟ ಇಲ್ಲ ಅನ್ನೋರು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇವಿಷ್ಟನ್ನು ಹಾಕಿ ಒಂದ್ಸರಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಈ ಥರ ಮಸಾಲೆ ಎಕ್ಸ್ಟ್ರಾ ಮಾಡ್ಕೊಳ್ಳೋದು ಇಷ್ಟ ಇಲ್ಲ ಅನ್ನೋದಾದರೆ ಸಾಂಬಾರು ಪುಡಿ ಇದ್ದರೆ ಸಾಂಬಾರು ಪುಡಿನೂ ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ನಾನೀಗ ಈ ಥರ ಸ್ಪೆಷಲಾಗಿ ಮಸಾಲೆನ ರೆಡಿ ಮಾಡಿಕೊಂಡೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಈ ರೀತಿಯಾಗಿ ಹುರಿದು ಮಾಡ್ಕೋತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿನ ಹಾಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಬೇರೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎಲ್ಲನೂ ಹಾಕಿದ್ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಫ್ರೈ ಮಾಡ್ಕೋಬೇಕು. ಇದಾಗಿದೆ. ಈಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಒಣಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಈ ಸಾಂಬಾರು ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೆ ಅನ್ನದ ಜೊತೆಗೆಲ್ಲ. ಹಾಗಾಗಿ ಸ್ವಲ್ಪ ಖಾರವಾಗಿಯೇ ಮಾಡ್ಕೊಳ್ತಾ ಇದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ಮಾಡ್ಕೋಬೋದು. ಈಗ ಒಣಮೆಣಸನ್ನು ಹುರಿದು ಆದಮೇಲೆ ಇದಕ್ಕೆ 1 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ತೆಂಗಿನ ತುರಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತೆಂಗಿನ ತುರಿ ಸ್ವಲ್ಪ ಘಮ ಬರುತ್ತೆ, ಅಲ್ಲಿ ತನಕನೂ ಹುರ್ಕೋಬೇಕು. ಈ ರೀತಿಯಾಗಿ ಹುರಿದು ಮಾಡೋದ್ರಿಂದ ಹಿತಕ್ಕಿದ ಅವರೆಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದೀಗ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾನು ಅವರೆಕಾಳನ್ನು ಬೇಯಿಸ್ಕೊತಾ ಇದ್ದೀನಿ. ಹಾಗಾಗಿ ಇನ್ನೊಂದು ಬಾಂಡಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೋಬೇಕು. 2 ಈರುಳ್ಳಿನ ತಗೊಂಡಿದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಈರುಳ್ಳಿನ ಹುರ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಹುರ್ಕೋಬೇಕು. ಇದಾಗಿದೆ. ಈಗ ಇಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ತುಂಬ ಜಾಸ್ತಿ ಏನು ಫ್ರೈ ಆಗಬೇಕು ಅಂತೇನಿಲ್ಲ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊನು ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗೋ ತನಕನೂ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಹುರ್ಕೊಂಡ್ರೆ ಬೇಗ ಬೇಯುತ್ತೆ ಟೊಮೆಟೊ. ನೋಡಿ, ಈ ರೀತಿಯಾಗಿ ಹುರಿದಿಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕಾಗತ್ತೆ. ಈಗ ಇದಕ್ಕೆ ನಾನು ಹಿತ್ತಕ್ಕಿದ ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ. ಈಗ ಎಲ್ಲನೂ ಹಾಕಿ ಚೆನ್ನಾಗಿ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಅವರೆಕಾಳು ಹಾಕಿದ ಮೇಲೆ ತುಂಬ ಜಾಸ್ತಿ ಟೈಮ್ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಂದರೆ ಸಾಕು, ಅದು ಬೇಗ ಬೆಂದುಬಿಡುತ್ತೆ. ಹಾಗಾಗಿ ಒಂದು 2ರಿಂದ 3 ನಿಮಿಷಕ್ಕೆಲ್ಲ ಇದು ಬೆಂದ್ಬಿಡುತ್ತೆ. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಮಸಾಲೆ ಕೂಡ ಚೆನ್ನಾಗಿ ಆರ್ಕೊಂಡಿತ್ತು. ಅದನ್ನ ಈಗ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೋತಾ ಇದ್ದೀನಿ. ಇದಕ್ಕೇನೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಯಾಕೆಂದರೆ ಈ ಸಾಂಬಾರಿಗೆ ತುಂಬ ನುಣ್ಣಗೆ ರುಬ್ಕೋಬೇಕು, ತುಂಬಾ ಚೆನ್ನಾಗಾಗತ್ತೆ. ತರಿ ತರಿ ಇದ್ದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದು ರುಬ್ಬಿ ಆಗುವಷ್ಟರಲ್ಲಿ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದು ನೀರು ಹೊಡ್ಕೊಂಡಿದೆ ಅಂತ. ಈಗ ರುಬ್ಬಿರುವಂತಹ ಮಸಾಲೆನ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊತೀನಿ. ಅದು ಸ್ವಲ್ಪ ಕುದಿಯೋ ಹಂತದಲ್ಲಿ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಕುದಿ ಬರಬೇಕು. ಆಗ ಇದಕ್ಕೆ ನೀರನ್ನು ಹಾಕ್ಕೊಳ್ತೀನಿ. ಸಾಂಬಾರಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು, ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕು. ಈ ಸಾಂಬಾರು ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ, ತುಂಬ ದಪ್ಪಗಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಸ್ವಲ್ಪ ತೆಳುವಾಗಿಯೇ ಇರಬೇಕು. ಮುದ್ದೆಗೆಲ್ಲ ಸಖತ್ತಾಗಿರುತ್ತೆ ತೆಳುವಾಗಿದ್ದರೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಆಗಲೇ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೆ. ಈಗ ಸ್ವಲ್ಪ ಸಾಂಬಾರಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಹಾಕಿ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಅವರೆಕಾಳು ಸಾಂಬಾರು ರೆಡಿಯಾಗತ್ತೆ.
ರುಚಿಕರವಾದ
ಬಿಸಿ ಬಿಸಿ ಅನ್ನ ಜೊತೆಗೆ ಮುದ್ದೆ ಜೊತೆಗೆ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಸ್ವಲ್ಪ ತೆಳುವಾಗಿಯೇ ಇರಬೇಕು ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಆಲೂಗಡ್ಡೆ ಫ್ರೈನ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಮಿರ್ಚಿ ಬಜ್ಜಿನೂ ಕೂಡ ಮಾಡ್ಕೊಂಡಿದ್ದೆ. ಅನ್ನದ ಜೊತೆ ಈ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡ್ತಿದ್ರೆ ಸಖತ್ ಅಂದರೆ ಸಖತ್ತಾಗಿತ್ತು. ಮಧ್ಯಾಹ್ನದ ಊಟನ ಮುಗಿಸ್ಕೊಂಡ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ರಾತ್ರಿ ಮುದ್ದೆ ಮಾಡೋದಕ್ಕೆ ಅಂತ ಈ ರೀತಿಯಾಗಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನದ ಊಟನ ಮುಗಿಸ್ಕೊಂಡು ಬೇರೆ ಕೆಲಸನ ಶುರು ಮಾಡ್ಕೊಂಡ್ವಿ. ಅದಕ್ಕಿಂತ ಮೊದಲು ನಾವು ಹಿಂದಿನ ಸಂಡೇ ಒಣಗಿರುವಂತಹ ಮೆಣಸನ್ನ ತಗೊಂಡು ಬಂದಿದ್ವಿ. ದಾಸನಕೊಪ್ಪ ಸಂತೆಯಿಂದ ತಗೊಂಡು ಬಂದಿದ್ವಿ. ಅಲ್ಲಿ ತುಂಬಾ ಚೆನ್ನಾಗಿರುವಂತಹ ಮೆಣಸು ಸಿಗುತ್ತೆ. 2ರಿಂದ 3 ವರ್ಷ ಆಯಿತು ನಾವೀಗ ಅಲ್ಲಿಂದಲೇ ಮೆಣಸನ್ನ ತಗೊಂಡು ಬರ್ತೀವಿ. ಅಲ್ಲಿಂದ ಮೆಣಸನ್ನ ತಂದು ಈ ರೀತಿಯಾಗಿ ಮೆಣಸಿನ ತೊಟ್ಟನ್ನು ತಕ್ಕೊಳ್ಬೇಕು. ನೋಡಿ ಹೀಗೆ ಇದರಲ್ಲಿ ಇಡೀತಾಗಿರುವಂತಹ ಮೆಣಸು ಬೇರೆ, ಹಾಗೆ ಚೂರಾಗಿರುವಂತಹ ಮೆಣಸು ಬೇರೆ ಮಾಡ್ಕೋತೀವಿ. ನಾವು 3 ತರಹದ ಮೆಣಸನ್ನ ತಗೊಂಡು ಬರ್ತೀವಿ. ಒಂದು ತುಂಬ ಸಪ್ಪೆ ಇರುವಂತಹ ಮೆಣಸು, ಆ ಮೆಣಸು ಸ್ವಲ್ಪ ಕಲರ್ ಚೆನ್ನಾಗಿರುತ್ತೆ, ಆದರೆ ಖಾರ ಜಾಸ್ತಿ ಇರೋದೇ ಇಲ್ಲ. ಹಾಗೆ ಸ್ವಲ್ಪ ಮೀಡಿಯಂ ಖಾರ ಇರುವಂತಹ ಮೆಣಸನ್ನು ಕೂಡ ತಗೊಂಡು ಬರ್ತೀವಿ. ಹಾಗೆ ತುಂಬ ಜಾಸ್ತಿ ಖಾರ ಇರುವಂತಹ ಮೆಣಸನ್ನು ಕೂಡ ತಗೊಂಡು ಬರ್ತೀವಿ. 3 ತರಹದ ಮೆಣಸನ್ನ ತಗೊಂಡು ಬಂದು ಒಣಸ್ಕೋತೀವಿ. ಸುಮಾರು 8ರಿಂದ 10 kg ಆಗುವಷ್ಟು ಒಣ ಮೆಣಸನ್ನ ತಗೊಂಡು ಬರ್ತೀವಿ. ತಂದಾದಮೇಲೆ ಅದನ್ನ ತೊಟ್ಟನ್ನು ತೆಗೆದು ಈ ರೀತಿಯಾಗಿ ತೊಳ್ಕೊಬೇಕು. ಸುಮಾರು 3ರಿಂದ 4 ಸರಿ ಇದನ್ನ ತೊಳ್ಕೊಬೇಕಾಗತ್ತೆ. ರೈತರೇ ಮಾರೋದ್ರಿಂದ ಅವರು ಗದ್ದೆನಲ್ಲೇ ಒಣಸ್ಕೋತಾರಂತೆ, ಹಾಗಾಗಿ ಮಣ್ಣು ತುಂಬಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ 2ರಿಂದ 3 ಸರಿ ತೊಳ್ಕೊಬೇಕು. ತುಂಬ ಅಂದರೆ ತುಂಬ ಮಣ್ಣಿರುತ್ತೆ ಅದರಲ್ಲಿ. ಮೊದಲೆಲ್ಲ ನಾವು ಹಾಗೇನೆ ಬಳಸ್ಕೋತಾ ಇದ್ವಿ, ಆದರೆ ಯಾರೋ ಹೇಳಿದ್ರು ಅಂತ ಈ ರೀತಿಯಾಗಿ ತೊಳೆದು ಒಣಸ್ಕೋತೀವಿ. ಅದು ನಮಗೆ ನಿಜ ಅಂತಲೂ ಅನಿಸ್ತು. ಯಾಕೆಂದರೆ ತುಂಬ ಅಂದರೆ ತುಂಬ ಮಣ್ಣಿರ್ತಿತ್ತು ವರ್ಷನೂ ಕೂಡ. ಈ ವರ್ಷನೂ ಹಾಗೇನೆ ತುಂಬ ಮಣ್ಣಿತ್ತು. ತೋರಿಸ್ತೀನಿ ಬೇಕಿದ್ರೆ ನೋಡಿ ಎಷ್ಟು ಮಣ್ಣಿದೆ ಅಂತ. 2 ಸರಿ ತೊಳೆದ್ರೂ ಕೂಡ ಮಣ್ಣು ಹೋಗೋದಿಲ್ಲ. ಸುಮಾರು 3 ಸರಿ ತೊಳೆದ್ರೆ ಸ್ವಲ್ಪ ಮಣ್ಣೆಲ್ಲ ಹೋಗುತ್ತೆ, ಕ್ಲೀನ್ ಆಗುತ್ತೆ. ಆಗ 3ನೇ ಸರಿ ತೊಳೆದ್ರೆ ಅಷ್ಟೊಂದು ಮಣ್ಣು ಬರೋದಿಲ್ಲ. ನೋಡಿ ಈ ರೀತಿಯಾಗಿ ಕೊನೆಯದಾಗಿ ಈ ಥರ ಒಂದೊಂದಾಗಿಯೇ ಮೆಣಸನ್ನ ತಕ್ಕೊಳ್ಬೇಕು. ಕಸ ಮತ್ತು ಎಲೆಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಒಣಗಿರೋದಿರುತ್ತೆ. ನೋಡಿ ಈ ಥರ ಮಣ್ಣಿರುತ್ತೆ. ಈ ಥರ ನೀರು ಬಗ್ಸಿ ತೋರಿಸ್ತೀನಿ ಎಷ್ಟೊಂದು ಮಣ್ಣಿದೆ ಅಂತ. ನೋಡಿ ಇಷ್ಟು ಮಣ್ಣಿರುತ್ತೆ ಕೆಳಗಡೆ, ತುಂಬ ಅಂದರೆ ತುಂಬ ಮಣ್ಣಿರುತ್ತೆ. ನಾವು ಖಾರದ ಪುಡಿನೆಲ್ಲ ಹಾಗೇನೆ ತಂದ್ಕೊಂಡು ಬಳಸ್ಕೋತೀವಿ. ಹಾಗೆ ಮಾಡೋಕ್ಕಿಂತ ಈ ರೀತಿಯಾಗಿ ಮೆಣಸನ್ನ ತಂದು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ವರ್ಷ ತನಕನೂ ಯೂಸ್ ಮಾಡ್ಕೋಬೋದು. ಹಾಗೇನೂ ಕೂಡ ಇಟ್ಕೋಬೋದು, ಇಲ್ಲ ಪುಡಿ ಬೇಕಾದರೆ ಎಷ್ಟು ಪುಡಿ ಬೇಕು ಅಂತ ತಂದು ಮಾಡಿಟ್ಕೋಬೋದು. ನೋಡಿ ಈ ರೀತಿಯಾಗಿ ತೆಳುವಾಗಿರುವಂತಹ ಒಂದು ಶೇಡ್ ನಟ್ಟಿನ ಮೇಲೆ ಒಣಗಿಸ್ಕೋತೀವಿ. ಈ ಥರ ಮಾಡಿ ಒಣಗಿಸ್ಕೊಂಡ್ರೆ ಬೇಗನೂ ಒಣಗತ್ತೆ, ತಿಳುವಾಗಿ ಹರಡಿ ಒಣಗಿಸ್ಕೋಬೇಕಾಗತ್ತೆ. ಈಗ ತೋರಿಸಿರುವಂತಹದ್ದು ಸಪ್ಪೆ ಆಗಿರುವಂತಹ ಮೆಣಸು. ಈ ಮೆಣಸು ಸ್ವಲ್ಪ ಮೀಡಿಯಂ ಖಾರ ಇರುವಂತಹ ಮೆಣಸು ನೋಡಿ, ಈ ರೀತಿಯಾಗಿದೆ. ಇದು ಸ್ವಲ್ಪ ಖಾರ ಇರುವಂತಹ ಮೆಣಸು. ಹಾಗೆ ಈಗ ತೋರಿಸ್ತಾ ಇದ್ದೀನಲ್ಲ, ಇದು ಪೂರ್ತಿಯಾಗಿ ಎಲ್ಲ ಚೂರೆಲ್ಲ ಇರುತ್ತಲ್ಲ, ಪೀಸ್ ಪೀಸ್ ಆಗಿರೋದು, ಅದು ಖಾರದ್ದು ಮತ್ತು ಸಪ್ಪೆದು ಎಲ್ಲ ಕೂಡ ಇದೆ. ಖಾರದ ಪುಡಿ ಮಾಡ್ಕೊಳ್ಳೋದಕ್ಕೆ ಅಂತ ಮಿಕ್ಸ್ ಮಾಡಿಕೊಂಡು ಒಣಗಿಸ್ಕೋತೀವಿ. ಹಾಗೆ ಚೂರಾಗಿರೋ ಮೆಣಸು ಅಂತ ಎಕ್ಸ್ಟ್ರಾನೇ ಒಣಗಿಸ್ಕೋತೀವಿ. ಈ ರೀತಿಯಾಗಿ ತೊಳೆದು ಒಣಗಿಸ್ಕೋತೀವಿ. ಹಾಗೆ ಈಗ ತೋರಿಸ್ತಾ ಇದ್ದೀನಲ್ಲ, ಇದು ತುಂಬ ಅಂದರೆ ತುಂಬ ಖಾರ ಇರುವಂತಹ ಮೆಣಸು. ಫಿಶ್ ಸಾಂಬಾರಿಗೆಲ್ಲ ಸಖತ್ತಾಗಿರುತ್ತೆ ಈ ಮೆಣಸು. ಸ್ವಲ್ಪ ಹಾಕಿದರೆ ಸಾಕು, ಕಲರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಇರುತ್ತೆ, ಹಾಗೆ ಸ್ವಲ್ಪ ಕಡಿಮೆ ಮೆಣಸು ಇದ್ದರೆ ಸಾಕಾಗತ್ತೆ ಈ ಮೆಣಸು. ಹಾಗೆ ಮೆಣಸನ್ನು ನಾವು ಈ ರೀತಿಯಾಗಿ ತಂದು ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ಡಬ್ಬದಲ್ಲಿ ಹಾಕಿ ಇಟ್ಕೊತೀವಿ. ಒಂದು ವರ್ಷ ತನಕನೂ ಅದನ್ನೇ ಬಳಸ್ಕೊಳ್ಳೋದು. ಸುಮಾರು ಒಂದು ವಾರ ತನಕನೂ ಮೆಣಸನ್ನು ಈ ರೀತಿಯಾಗಿ ಒಣಗಿಸ್ಕೊತೀವಿ. ಅದು ಕ್ರಿಸ್ಪಿ ಅಂದರೆ ಕ್ರಿಸ್ಪಿ ಆಗಬೇಕು, ಕೈಯಲ್ಲಿ ಮುಟ್ಟಿದ್ರೇ ಅದು ಪಟಪಟ ಅಂತ ನಮಗೆ ಚಿಲ್ಲಿ ಫ್ಲೆಕ್ಸ್ ಆಗಿರೋ ಥರ ಆಗಬೇಕು. ಆ ಥರ ಮಾಡಿ ನಾವು ಅದನ್ನ ಒಣಗಿಸ್ಕೋತೀವಿ. ಒಂದು ವಾರಕ್ಕಿಂತನೂ ಜಾಸ್ತಿ ಟೈಮನ್ನೇ ಒಣಗಿಸಿ ಈ ಥರ ಡಬ್ಬದಲ್ಲಿ ಹಾಕಿಟ್ಕೊತೀವಿ. ಸುಮಾರು 6 ಡಬ್ಬ ಆಗುವಷ್ಟು ಆಗಿದೆ ನಮ್ಮದು ಈ ಸರಿ ಮೆಣಸು. ಎಲ್ಲನೂ ಕೂಡ ಇದೇ ರೀತಿಯಾಗಿ ಸ್ವಲ್ಪ ಗಟ್ಟಿ ಒತ್ತಿ ತುಂಬೋದಿಲ್ಲ, ಲೈಟಾಗಿಯೇ ಮೇಲಿಂದ ತುಂಬ್ಕೋತೀವಿ. ಈ ಥರ ಮಾಡಿ ತುಂಬಿ ಸ್ಟೋರ್ ಮಾಡ್ಕೋತೀವಿ. ಹಾಗೆ ಖಾರದ ಪುಡಿಗೆ ಎಷ್ಟು ಬೇಕು ಅಂತ ಎಕ್ಸ್ಟ್ರಾ ತೆಗೆದಿಟ್ಕೊತೀವಿ. ಇದರಿಂದನೇ ನಾವು ಖಾರದ ಪುಡಿನೂ ಕೂಡ ಮಾಡಿ ಇಟ್ಕೊತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.